ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನದ ವಾಕ್ಯ ಯೋಹಾನ ಹತ್ತನೇ ಅಧ್ಯಾಯ ಹತ್ತನೇ ವಚನ. ಯೋಹಾನ ಹತ್ತನೇ ಅಧ್ಯಾಯ ಹತ್ತನೇ ವಚನ. ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಲ್ಲುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆಯೇ ಹೊರತು ಮತ್ತಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವು ಜೀವವನ್ನು ಹೊಂದುವಂತೆಯೂ ಅದನ್ನು ಸಮೃದ್ಧಿಯಾಗಿ ಹೊಂದುವಂತೆಯೂ ಬಂದಿದ್ದೇನೆ. ಆಮೇನ್. ಈ ವಾಕ್ಯದಲ್ಲಿ ನಾವು ಸ್ಪಷ್ಟವಾಗಿ ಕಳ್ಳನೆಂಬುದಾಗಿರುವಾಗ ಯಾವ ವಿಷಯಕ್ಕಾಗಿ ಬರ್ತಾನಂತೆ? ಕದ್ದುಕೊಳ್ಳುವುದಕ್ಕೂ ಕೊಲ್ಲುವುದಕ್ಕೂ ಹಾಳು ಮಾಡುವುದಕ್ಕೂ ಮಾತ್ರ ಬರ್ತಾನೆ. ಜೊತೆಗೆ ನಾನಾದರೂ ಅವು ಜೀವನ ಹೊಂದುವಂತೆಯೂ ಸಮೃದ್ಧಿಯಾಗಿ ಹೊಂದುವಂತೆ ಬಂದಿದ್ದೇನೆ. ಆಮೇನ್, ಸ್ತೋತ್ರ. ನಿಜವಾಗಿ ಕಳ್ಳನು ಯಾರಾಗಿದ್ದಾನೆ? ಆತ್ಮಿಕ ವಿಷಯಗಳಲ್ಲಿ ಆತ್ಮಗಳನ್ನು ನಾಶಪಡಿಸುವ ಕಳ್ಳನು ಯಾರಾಗಿದ್ದಾನೆ? ಜೊತೆಗೆ ಆತ್ಮಿಕವಾಗಿ ಆತ್ಮವನ್ನು ಸಮೃದ್ಧಿಪಡಿಸುವನು ಯಾರಾಗಿದೆ ಎಂಬುದಾಗಿ ಈ ದಿನದಲ್ಲಿ ನೋಡಿಕೊಳ್ಳೋಣ ವಾಕ್ಯದ ಮೂಲಕವಾಗಿ. ಇಲ್ಲಿ ವಾಕ್ಯನ ಓದುವಾಗ ಕಳ್ಳನು ಕಳ್ಳನು ಅಂದ ತಕ್ಷಣ ನಮಗೆ ಪ್ರಾಪಂಚಿಕವಾಗಿ ಕಳ್ಳನ ಇರುವಾಗ ಹೇಗೆ ಅವನು ಯೋಚನೆ ಮಾಡ್ತಾನೆ, ಅವನ ಮನೆಯನ್ನು ಹೇಗೆ ಕದಿಬೇಕು, ಅಲ್ಲಿರುವಂಥ ಚಿನ್ನ ಬೆಳ್ಳಿ ಮತ್ತು ಕಾಸು ಹಣವನ್ನು ಹೇಗೆ ಅದನ್ನು ನಾವು ಕತ್ಕೊಂಡ್ಬರಬೇಕು, ಯಾವ ಸಮಯವನ್ನು ಹೇಗೆ ಎಂಬುದಾಗಿ ವಂಚಾಗ್ತಾನೆ. ಅದೇ ರೀತಿಯಾಗಿ ನಾವು ಆತ್ಮವನ್ನು ಅಂದರೆ ನಮ್ಮ ಆತ್ಮವನ್ನು ಹೇಗೆ ಹಾಳು ಮಾಡೋದಕ್ಕೆ ಸೈತಾನನು ಆತನು ಕಳ್ಳನಾಗಿದ್ದಾನೆ ಎಂಬುದಾಗಿ ವಾಕ್ಯ ತಿಳಿಸ್ಕೊಡುತ್ತೆ. ನಮ್ಮ ಆತ್ಮ ನಾಶಪಡಿಸುವುದ ಕಳ್ಳನ ಯಾರಾಗಿದ್ದಾನೆ? ಅದು ಸೈತಾನಾಗಿದ್ದಾನೆ. ಅದು ವಾಕ್ಯದಲ್ಲಿ ನೋಡೋಣ ಹೇಗೆ ಆತ ನಮ್ಮನ್ನು ವಂಚನೆ ಮಾಡ್ತಾನೆ, ನಮ್ಮ ನಾಶ ಮಾಡೋದಕ್ಕೆ ಹೇಗೆ ಪ್ರಯತ್ನ ಪಡ್ತಿದ್ದಾನೆ ಎಂಬುದು ವಾಕ್ಯದಲ್ಲಿ ನೋಡುವಾಗ ಮತ್ತಾಯ ಹನ್ನೆರಡನೇ ಅಧ್ಯಾಯ ನಲವತ್ತ್ಮೂರ ವಚನದಿಂದ ನಲವತ್ತೈದವರೆಗೆ. ಹನ್ನೆರಡನೇ ಅಧ್ಯಾಯ ನಲವತ್ತ್ಮೂರಿಂದ ನಲವತ್ತೈದು ವಚನ. ಅಶುದ್ಧಾತ್ಮವು ಒಬ್ಬ ಮನುಷ್ಯನಿಂದ ಹೊರಗೆ ಹೋದ ಮೇಲೆ ನೀರಿಲ್ಲದ ಸ್ಥಳಗಳಲ್ಲಿ ವಿಶ್ರಾಂತಿಗಾಗಿ ತಿರುಗಾಡಿದರೂ ಅದನ್ನು ಕಂಡುಕೊಳ್ಳಲಿಲ್ಲ. ಆಗ ಅದು, ನಾನು ಹೊರಟು ಬಂದ ನನ್ನ ಮನೆಗೆ ಹಿಂತಿರುಗುವೆನು ಎಂದು ಅಂದುಕೊಂಡು ಬಂದು ಅದು ಬರಿದಾಗಿಯೂ ಗುಡಿಸಿ ಅಲಂಕರಿಸಲ್ಪಟ್ಟದಾಗಿಯೂ ಇರುವುದನ್ನು ಕಂಡಿತು. ತರುವಾಯ ಅದು ಹೋಗಿ ತನಗಿಂತ ಕೆಟ್ಟವುಗಳಾಗಿರುವ ಬೇರೆ ಏಳು ಆತ್ಮಗಳನ್ನು ಕರೆದುಕೊಂಡು ಅವು ಅದರೊಳಗೆ ಪ್ರವೇಶಿಸಿ ವಾಸ ಮಾಡುತ್ತವೆ. ಹೀಗೆ ಆ ಮನುಷ್ಯನ ಕಡೆಯ ಸ್ಥಿತಿಯು ಮೊದಲಿಗಿಂತಲೂ ಕೆಟ್ಟದಾಗಿರುವುದು, ಅದರಂತೆ ಈ ಕೆಟ್ಟ ಸಂತತಿಗೂ ಆಗುವುದು ಎಂದು ಹೇಳಿದನು. ಅಂದರೆ ಇಲ್ಲಿ ಹೇಗೆ ಕಳ್ಳನು ಮನೆಯನ್ನು ಇರುವಂಥ ವಸ್ತುಗಳನ್ನು ಬೆಲೆ ಬಾಳುವಂಥದ್ದನ್ನು ಆತನು ಏನೋ ಒಂದು ಪ್ಲಾಸ್ಟಿಕ್ಕು ಒಂದು ಸ್ಟೀಲು ಗ್ಲಾಸೆಲ್ಲ ಅವನು ಹುಡ್ಕೋದಿಲ್ಲ. ಚಿನ್ನ ಬೆಳ್ಳಿ ಬಂಗಾರ ಮತ್ತು ಹಣಕಾಸುಗಳು ಅದನ್ನು ಹುಡ್ಕಾಡ್ತಾನೆ. ಅದಕ್ಕಿಂತ ಹೆಚ್ಚಾಗಿರುವಂಥ ಬೆಲೆಯುಳ್ಳದು, ಅಮೂಲ್ಯವಾದದ್ದು ದೇವರ ದೃಷ್ಟಿಯಲ್ಲಿ ನಮ್ಮ ಆತ್ಮವಾಗಿದೆ. ದೇವರ ಮಕ್ಕಳಾದ ನಮ್ಮ ನಮ್ಮ ನಾವೆಲ್ಲರೂ ಆ ಯೇಸಪ್ಪನ ದೃಷ್ಟಿಯಲ್ಲಿ ಅಮೂಲ್ಯರು ಮತ್ತು ನಾವು ಆತನಿಗೆ ಇಷ್ಟವಾದರೂ ಪ್ರಿಯರಾಗಿದ್ದೇವೆ. ಇಲ್ಲಿ ಅಶುದ್ಧಾತ್ಮನು ಒಬ್ಬ ವಾಕ್ಯದಲ್ಲಿ ದೇವರು ವಾಕ್ಯ ಹೇಳುತ್ತೆ, ಅಶುದ್ಧಾತ್ಮನು ಅಂದರೆ ಸೈತಾನನು ಒಂದು ದೇವ ಆತ್ಮನು, ದುರಾತ್ಮನು. ಅಲ್ಲಿ ಒಬ್ಬ ಮನುಷ್ಯನ ಹೊರಗೆ ಹೋದ ಮೇಲೆ ಒಬ್ಬ ಮನುಷ್ಯನ ಅದು ಒಂದು ಮನೆಯಾಗಿ ಇಟ್ಕೊಳ್ಳುತ್ತಂತೆ ದೇಹವನ್ನು. ಅಲ್ಲಿ ಇರುವಾಗ ಅದು ಒಂದು ಸರಿ ಇಲ್ಲಿ ಬಿಟ್ಟು ಹೋಗುವಾಗ ಯಾವಾಗ ಬಿಟ್ಟು ಹೋಗುತ್ತೆ? ಯೇಸಪ್ಪನ ಸ್ವಂತ ರಕ್ಷಕನಾಗಿರುವಾಗ ನಮ್ಮ ಆತ್ಮದಲ್ಲಿ ಪರಿಶುದ್ಧಾತ್ಮನು ಮುದ್ದೆ ಹಾಕಲ್ಪಡ್ತಾನೆ. ಆತ್ಮ ಇರುವಾಗ ದುರಾತ್ಮ ನಮ್ಮೊಳಗಿಂದ ಹೊರಗೆ ಹೋಗುತ್ತೆ. ಆವಾಗ ಅದು ಹೇಗಿರುತ್ತಂತೆ, ನೀರಿಲ್ಲದ ಸ್ಥಳಗಳ ವಿಶ್ರಾಂತಿಗಾಗಿ, ಒಂದು ವಿಶ್ರಾಂತಿಗಾಗಿ ತಿರುಗಾಡ್ತಾ ಇರತ್ತಂತೆ. ನಾವು ಎಲ್ಲಾರು ಜಾಗ ಸಿಗುತ್ತೆ ಎಂಬುದಾಗಿ ಕಂಡುಕೊಳ್ಳೋದಕ್ಕಾಗಿ ತಿರುಗಾಡ್ತಾ ಇರುತ್ತಂತೆ. ಆದರೆ ಅದು ಏನು ಮಾಡುತ್ತೆ, ಎಲ್ಲೂ ಜಾಗ ಸಿಗದೆ ಇರುವಾಗ ಮತ್ತೆ ನಾನು ಹೊರಟು ಬಂದು ನನ್ನ ಮನೆಗೆ ಹಿಂತಿರುಗುವೆನು. ನೋಡಿ ಏನಾಗುತ್ತೆ, ನಮ್ಮ ದೇಹ ಸೈತಾನಿಗೆ ಒಪ್ಪಿಸಿಕೊಟ್ಟಿರುವ ನಮ್ಮ ದೇಹ ಮನೆಯಾಗಿ ಮಾಡ್ಕೊಂಡಿದ್ಯಂತೆ. ಆತನ ಮನೆ ಇರುವಾಗ ಮತ್ತೆ ನಾನು ಹಿಂದೆ ತಿರ್ಕೊಂಡು ಹೋಗಿ ನಾನು ಅದು ಬರಿದಾಗಿಯೂ ಗುಡಿಸಿ ಅಲಂಕರಿಸಲ್ಪಟ್ಟದಾಗ್ಯೂ, ಅಂದರೆ ಹೇಗೆ ಬರಿದಾಗಿಯೂ ಗುಡಿಸಿ ಅಲಂಕರಿಸಲ್ಪಟ್ಟದಾಗಿದೆ ಎಂಬುದಾಗಿ ಹೇಳೋದಾದರೆ, ನಾವು ಹಳೆ ಜೀವಿತದಲ್ಲಿ ನೆನೆಸ್ಕೋಬೇಕು. ಕತ್ತಲೆ ಜೀವಿತ, ಒಂದು ಜಗಳ ಮುಂದೆ ಇರ್ಬೋದು ನಾವು, ಮತ್ತು ಹೊಟ್ಟೆ ಕಿಚ್ಚೆ, ಅಸೂಯೆ, ಅಹಂಕಾರದ ಮಾತುಗಳು, ನಮ್ಮ ಬಾಯಿ ತೆರೆದ್ರೆ ಬೇರೆಯವ್ರಿಗೆ ಮನಸ್ಸನ್ನು ನೋಯಿಸುವಂಥ ಮಾತುಗಳು, ಪಾಪದ ಜೀವಿತ ಎಲ್ಲವನ್ನೂ ಇತ್ತು ನಮ್ಮಲ್ಲಿ. ಅದು ಸೈತಾನನಿಗೆ ಒಳಪಟ್ಟಂಥ ಒಂದು ದೇಹವಾಗಿತ್ತು. ಆದರೆ ಇದೆಲ್ಲವನ್ನು ತೆಗ್ದಾಕಿ ಏಸಪ್ಪನ ನೀತಿಗಾಗಿ ಏಸಪ್ಪನ ಜೀವಿತನ ಒಪ್ಪಿಸಿಕೊಟ್ಟಿದೆ ಎಂಬ ಹೇಳುವಾಗ ನಮ್ಮಲ್ಲಿ ಒಂದು ಶಾಂತಿ, ಸಮಾಧಾನ, ಪ್ರೀತಿ, ಒಂದು ಪಾಪ ಯಾವುದು, ಯಾವುದು ತಪ್ಪಾದ ಮಾರ್ಗ ಯಾವುದು ಎಂಬುದು ತಿಳಿಸಲ್ಪಟ್ಟನು. ಅದೇ ರೀತಿಯಾಗಿ ಯಾವಾಗ ನಾವು ದೇವರು ತಿಳಿಸ್ಕೊಂಡು ಏಸಪ್ಪನ ತಿಳಿದುಕೊಂಡವರಾಗಿ ದೇವರ ವಾಕ್ಯ ಇಲ್ಲ, ಪರಿಶುದ್ಧಾತ್ಮ ನಮ್ಮಲ್ಲಿಲ್ಲ, ಆತನಿಗೆ ಬಹಳ ಫಲವನ್ನು ನಮ್ಮ ಕೊಡುವುದಕ್ಕೆ ಸಾಧ್ಯ ಆಗ್ತಲ್ಲ ಎನ್ನುವಾಗ ಆತ ಹಿಂತಿರುಗಿ ಬರುವಂತನಾಗಿದ್ದಾನಂತೆ. ಹಿಂತಿರುಗಿ ಬರುವಾಗ ಆತನೊಬ್ಬನೇ ಬರ್ತಿಲ್ಲ, ಅದು ಹೋಗಿ ತನಗಿಂತ ಕೆಟ್ಟವುಗಳಾಗಿರೋ ಬೇರೆ ಏಳು ಆತ್ಮಗಳನ್ನು ಕರೆದುಕೊಂಡು. ನೋಡಿ, ಮೊದಲು ಒಂದು ಒಂದಾಗಿತ್ತು, ಒಂದು ದುರಾತ್ಮ ಇತ್ತು, ಅದ್ರ ಜೊತೆಗೆ ಹೇಗಾಗಿತ್ತಂತೆ ಏಳು ಅದು ಕೆಟ್ಟವುಗಳು ಮತ್ತು ಕರೆದುಕೊಂಡು ಬರುವಂಥದ್ದು, ತನಗಿಂತ ಕೆಟ್ಟವುಗಳನ್ನು ಏಳು ದೆವ್ವ ಕರ್ಕೊಂಡು ಬರುತ್ತಂತೆ. ಜೊತೆಗೆ ಹೀಗೆ ಆ ಮನುಷ್ಯ ಕಡೆಯ ಸ್ಥಿತಿ ಮೊದಲಿಗಿಂತಲೇ ಕೆಟ್ಟದಾಗಿರೋದು. ಮೊದಲು ಒಂದಾಗಿತ್ತು, ಅದನ್ನೇ ಅನುಭವಿಸೋಕ್ಕೆ ಸಾಕಾಗಿತ್ತು. ಆದರೆ ಅದಕ್ಕಿಂತ ಏಳು ಏಳು ಪ್ಲಸ್ ಒಂದು ಅಂತುವಾಗ ಎಂಟಾಯಿತು. ಎಂಟು ದುರಾತ್ಮನು ಆತನಲ್ಲಿ ಒಂದು ಮನುಷ್ಯನಲ್ಲೇ ಮನೆ ಮಾಡ್ಕೊಂಡಿರುವಾಗ ಆ ಅಂತ್ಯ ಸ್ಥಿತಿ ನಿಜವಾಗಿಯೂ ಮೊದಲಿಗಿಂತ ಕೆಟ್ಟದಾಗಿರುತ್ತೆ, ಊಹಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅಲ್ವಾ? ಅದೇ ರೀತಿಯಾಗಿ ನೋಡಿ, ನಾವು ನಮ್ಮ ಈ ದೇಹ ಎಂಬ ಮನೆಯನ್ನು ದೇವರಿಗೆ ಒಪ್ಪಿಸಿಕೊಡುವಾಗ ಆತನು ಯಾವ ರೀತಿ ಸಮೃದ್ಧ ಜೀವನ ಕೊಡುವುದಕ್ಕೆ ಬಯ ಬಯಸುವಂತನಾಗಿದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ಕೊಳ್ಳೋಣ.
ನಾವು ಈ ಭೂಲೋಕದ ಜೀವಿಸುವವರೆಗೂ ನಮಗೆ ಸಮೃದ್ಧಿ ಜೀವನ ಬೇಕಾ? ಜೊತೆಗೆ ನಿತ್ಯ ಜೀವನ ಹೊಂದಿಕೊಳ್ಬೇಕಾ ನಾವು? ಅದು ಯಾರಲ್ಲಿ ಸಿಗುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ಕೊಳ್ಳೋಣ. ಒಂದನೇ ಯೋಹಾನ ಐದನೇ ಅಧ್ಯಾಯ ಹನ್ನೊಂದನೇ ವಚನ. ಒಂದನೇ ಯೋಹಾನ ಐದನೇ ಅಧ್ಯಾಯ ಹನ್ನೊಂದನೇ ವಚನ. ಆ ಸಾಕ್ಷಿ ಯಾವುದೆಂದರೆ ದೇವರು ನಮಗೆ ನಿತ್ಯ ಜೀವನ ಅನುಗ್ರಹಿಸಿದನು, ಈ ಜೀವವು ಆತನ ಮಗನಲ್ಲಿ ಇದೆ ಎಂಬುದೇ. ಆಮೇನ್. ನಮಗೊಂದು ಸಾಕ್ಷಿ ಉಂಟು. ನಾವು ಯಾವಾಗ ಯೇಸಪ್ಪನ ಸ್ವಂತ ರಕ್ಷಕನಾಗಿ ಸ್ವೀಕರಿಸ್ಕೊತೇವೆ, ದೀಕ್ಷಾಸ್ನಾನವನ್ನು ಹೊಂದಿಕೊಳ್ಳುವಂತರಾಗಿರ್ತೇವೆ. ನಾವು ಒಂದು ಪೇತ್ರ ಎರಡು ಇಪ್ಪತ್ನಾಲ್ಕು ವಚನ ಹೇಳುತ್ತಲ್ವ, ನಾವು ಪಾಪದ ಪಾಲಿಗೆ ಸತ್ತು ನಾವು ಕ್ರಿಸ್ತನಿಗೆ ಜೀವಿತವಾಗಿ ಜೀವಿಸಬೇಕೆಂಬುದಾಗಿ ನಾವು ನಾವು ದೀಕ್ಷಾಸ್ನಾನ ಹೊಂದಿಕೊಂಡವರಾಗಿರ್ತೇವೆ. ಅದೇ ರೀತಿಯಾಗಿ ಒಂದು ಸಾಕ್ಷಿ ಯಾವುದೆಂದರೆ ದೇವರು ನಮಗೆ ನಿತ್ಯ ಜೀವವನ್ನು ಕೊಟ್ಟಿದ್ದಾನೆ. ನಂಬುವಂತರಾಗಿರಬೇಕು. ನಾವಿನ್ನ ಸೈತಾನನ ಒಂದು ಅಡಿಯಾಳಾಗಿ ಇಲ್ಲ. ನಾವು ಆತನಿಗೆ ನಾವು ಎಂದಿಗೂ ವಿಧೇಯತೆ ಇಲ್ಲ. ನಾವು ಯಾರಿಗಾಗಿದ್ದೇವಂತೆ? ಯೇಸು ಕ್ರಿಸ್ತನಿಗೆ ನಾವು ಆತನಲ್ಲಿ ಒಳಗೊಂಡಿದ್ದೇವೆ. ನಿತ್ಯ ಜೀವ ನಮಗೆ ಅನುಗ್ರಹಿಸಿಕೊಟ್ಟಿರುವಂತನಾಗಿದ್ದಾನೆ. ಈ ಜೀವವು ಆತನ ಮಗನಲ್ಲಿದೆ. ಆ ಜೀವವು ಬೇಕಾ ನಮಗೆ? ಆ ಜೀವ ಯಾರಲ್ಲಿ? ಆ ಮಗನಲ್ಲಿ ಇದೆ ಅಂತೆ. ಆತನ ಮಗನು ಯಾರು ಎಂಬುದಾಗಿ ಮುಂದಿನ ವಚನಗಳು ನೋಡಿಕೊಳ್ಳೋಣ. ಮುಂದಿನ ವಚನ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ನಾಲ್ಕನೇ ವಚನ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಆಮೇನ್. ನಿಜವಾಗಿ ನಮಗೆ ಜೀವ ಬೇಕಾ? ನಾವು ಆತ್ಮಿಕವಾಗಿ ಪಾಪದ ಪಾಲಿಗೆ ಸತ್ತು ನೀತಿವಂತರಿಗೆ ನಾವು ಜೀವಿಸಬೇಕು. ನಮಗೆ ಒಂದು ನಿತ್ಯ ಜೀವ ಬೇಕು ಎಂಬುದಾದರೆ ಆತನಲ್ಲಿ ಜೀವವಿತ್ತಂತೆ. ಯಾರಲ್ಲಂತೆ? ಈ ವಾಕ್ಯ ಈ ವಾಕ್ಯ ಪ್ರತಿಯೊಂದು ವಾಕ್ಯ ಯಾರ ಮಾತಾಗಿದೆ? ಯೇಸಪ್ಪನ ಮಾತುಗಳಾಗಿದೆ. ಯಾರ ಮೂಲಕ ಬರೆಯಲ್ಪಟ್ಟಿದೆ? ಪರಿಶುದ್ಧಾತ್ಮನ ಮೂಲಕವಾಗಿ ಇದೆಲ್ಲವೂ ವಾಕ್ಯವು ಬರೆಯಲ್ಪಟ್ಟಿದೆ ಅಂತೆ. ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ನೋಡಿ, ಅದು ಯಾರಲ್ಲಿ ಜೀವ ಇದೆ? ಯೇಸು ಕ್ರಿಸ್ತನಲ್ಲಿದೆ. ಆ ಜೀವವೇ ಮನುಷ್ಯರಿಗೆ, ಎಲ್ಲ ಮನುಷ್ಯರಿಗೆ ಒಂದು ಬೆಳಕಾಗಿದೆಯಂತೆ. ಮತ್ತು ಮುಂದಿನ ವಚನ ನೋಡಿಕೊಳ್ಳೋಣ. ಯೋಹಾನ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನ. ಯೋಹಾನ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನ. ತರುವಾಯ ಯೇಸು ತಿರುಗಿ ಮಾತನಾಡಿ ಅವರಿಗೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ, ನನ್ನನ್ನು ಹಿಂಬಾಲಿಸುವವನು ಕತ್ತಲೆ ನಡೆಯುವುದಿಲ್ಲ, ಆದರೆ ಜೀವದ ಬೆಳಕನ್ನು ಹೊಂದುವನೆಂದು ಹೇಳಿದನು. ಆಮೇಲೆ ನಿಜವಾಗಿಯೂ ಯೇಸಪ್ಪ ನಾವು ಹಿಂಬಾಲಿಸುವುದಾದರೆ ಆತನೇ ಇಲ್ಲಿ ಹೇಳ್ತಿದ್ದಾನೆ, ನಾನೇ, ನಾನಂದ್ರೆ ಯಾರಾಗಿದ್ದರೆ ಯೇಸುನೇ, ಯೇಸುನೇ ಲೋಕಕ್ಕೆ ಬೆಳಕಾಗಿದ್ದೇನೆ ಎಂಬುದಾಗಿ ನಾನೇ ಎಂಬುದು ಹೇಳ್ತಿದ್ದಾರೆ. ನನ್ನನ್ನು ಯಾರನ್ನು? ಯೇಸಪ್ಪನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ, ಕತ್ತಲೆ ಅಂದರೆ ಸೈತಾನನ ಮಾರ್ಗಗಳಲ್ಲಿ ನಾವೆಂದಿಗೂ ಹಿಂದಿನ ಜೀವಿತ ಕತ್ತಲೆ ಜೀವಿತ ಹೋಗೋಕ್ಕೆ ಸಾಧ್ಯವಿಲ್ಲ. ಜೀವದ ಬೆಳಕನ್ನು ಹೊಂದುವನು. ಆಮೇನ್. ನಮಗೆ ನಿತ್ಯವಾದ ಜೀವ ಮತ್ತು ಸಮೃದ್ಧಿ ಜೀವಿತ ನಾವು ಬೇಕು ಅನ್ನೋದಾದರೆ ಯಾರೆಲ್ಲ ಹೋಗ್ಬೇಕಂತೆ? ಯೇಸು ಕ್ರಿಸ್ತನಲ್ಲಿ ಮಾತ್ರ ನಾವು ಹೊಂದಿಕೊಳ್ಳೋಕೆ ಸಾಧ್ಯ ಎಂಬುದಾಗಿದೆ.
ನಮಗೆ ನಿತ್ಯ ಜೀವ ಬೇಕಾ ಮತ್ತು ಸಮೃದ್ಧಿ ಜೀವಿತ ನಡೆಸಬೇಕೆಂಬುದಾಗಿರುವಾಗ ನಾವು ಯಾರಲ್ಲಿ ಉಂಟು ಎಂಬುದನ್ನು ತಿಳಿದುಕೊಂಡ್ವಿ. ಅದು ಯೇಸು ಕ್ರಿಸ್ತನೇ ಮಾತ್ರವಾಗಿದ್ದಾನೆ. ಮತ್ತು ಇನ್ನೂ ಸ್ಪಷ್ಟವಾಗಿ ಯೇಸು ಸ್ವಾಮಿ ಮಧ್ಯಸ್ಥಿಕ ಪ್ರಾರ್ಥನೆಯಲ್ಲಿ ಮಾಡುವಂತನಾಗಿರ್ತಾನೆ. ಯೋಹಾನ ಬರೆದ ಸುವಾರ್ತೆ ಹದಿನೇಳು ಅಧ್ಯಾಯ ಎರಡು ಮತ್ತು ಮೂರು ವಚನ ಹೇಳುತ್ತೆ, ಓದಿಕೊಳ್ಳೋಣ. ನೀನು ಆತನಿಗೆ ಯಾರ್ಯಾರನ್ನು ಕೊಟ್ಟಿದ್ದೀಯೋ ಅವರಿಗೆ ಆತನು ನಿತ್ಯ ಜೀವವನ್ನು ಕೊಡಬೇಕೆಂದು ಆತನಿಗೆ ಎಲ್ಲ ಮನುಷ್ಯರ ಮೇಲೆ ಅಧಿಕಾರವನ್ನು ಕೊಟ್ಟಿದ್ದಿ. ಒಬ್ಬನೇ ಸತ್ಯ ದೇವರಾಗಿರುವ ನಿನ್ನನ್ನು ನೀನು ಕಳಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ಅವರು ಅರಿತುಕೊಳ್ಳುವುದೇ ನಿತ್ಯ ಜೀವ. ಆಮೇನ್. ನಿಜವಾಗಿಯೂ ಈ ದಿನಗಳಲ್ಲಿ ನಾವು ಯೇಸಪ್ಪನ ನಂಬಿರುವುದಾದರೆ ಅದು ನಿತ್ಯ ಜೀವ ನಮಗೆ ಕೊಡಲ್ಪಟ್ಟಿದೆ. ಯಾವ ರೀತಿ ಅಂತ ಹೇಳೋದಾದರೆ, ನಾವು ಹಳೆಯ ಸ್ವಭಾವವೆಲ್ಲ ತೆಗೆದಾಕಿ ಆತನ ಮಾತಿಗೆ ವಿಧೇಯರಾಗಿ ಆತನ ಚಿತ್ತ ಅಂತ ನಡೆಯುವುದಾದರೆ ಆತನ ಮೆಚ್ಚುಗೆಯಾಗಿ ಮತ್ತು ಆತನಿಗೆ ಯಾವುದು ಉತ್ತಮ ಎಂಬುದಾಗಿ ತಿಳಿಸಿಕೊಡುವಾಗ ಅದ್ರ ಪ್ರಕಾರ ನಡೆಯುವಾಗ ನಮಗೆ ನಿಜವಾಗಿಯೂ ನಮಗೆ ನಿತ್ಯ ಜೀವ ಇದೆಯಂತೆ. ಅದು ಮೂರನೇ ವಚನ ಸ್ಪಷ್ಟವಾಗಿ ಹೇಳ್ಕೊಡುತ್ತೆ. ಒಬ್ಬನೇ ಸತ್ಯ ದೇವರಾಗಿರುವ, ಇಲ್ಲಿ ಒಬ್ಬನೇ, ಅನೇಕರಿಲ್ಲ, ಒಬ್ಬನೇ. ಅದು ಯಾರಾಗಿದ್ದಾರೆ? ನೀನು ಕಳಿಸಿಕೊಟ್ಟಿರುವನು ತಂದೆಯಾದ ದೇವರೇ ಕಳಿಸಿಕೊಟ್ಟಿರುವ ಯೇಸು ಕ್ರಿಸ್ತನು. ಅದು ಯಾರ ಹೆಸರಾಗಿದೆ? ಯೇಸು ಕ್ರಿಸ್ತನ ನಾಮದಲ್ಲಿ ಅವರು ಅರಿತುಕೊಳ್ಳುವುದೇ ನಿತ್ಯ ಜೀವ. ನಿಜವಾಗಿಯೂ ಯೇಸು ಕ್ರಿಸ್ತನ ನಾವು ತಿಳಿದುಕೊಂಡಿದ್ದೀವ, ಆತನ ದೇಶವನ್ನು ಹೊಂದಿಕೊಂಡಿದ್ದೀವ, ಆತನನ್ನು ನಾವು ಇದುವರೆಗೂ ಆರಾಧಿಸ್ತಿದ್ದೀವ, ಆತನ ಚಿತ್ತದಂತೆ ಆರಾಧಿಸ್ತಿದ್ದೀವ ಎಂಬುದಾಗಿ ಆತನ ಮೆಚ್ಚುಗೆಯ ಜೀವಿತ ನಡೆಸ್ತಿದ್ದೀವ. ಸೈತಾನನ್ನು ನಾವು ನೋಡಿದ್ವಿ, ಕಳ್ಳನ ಹೇಗೆ ಬರುತ್ತಾನೆ, ಕದ್ದುಕೊಳ್ಳುವುದು ನಾಶ ಮಾಡುವುದಕ್ಕೂ ಬರುವಂಥ ಹೊರತು ಇನ್ಯಾವುದಕ್ಕೂ ಬರುವುದಿಲ್ಲ. ಆದರೆ ದೇವರು ನಮಗೆ ಸಮೃದ್ಧಿ ಜೀವನವನ್ನು, ನಿತ್ಯ ಜೀವವನ್ನು ಕೊಡುವುದಕ್ಕಾಗಿ ಬಂದಿರುವಂತನಾಗಿರ್ತಾನೆ. ದೇವರು ಈ ವಾಕ್ಯದ ಮೂಲಕವಾಗಿ ನಮಗೆ ಸಾಂತ್ವನ ಕೊಟ್ಟಿರುವುದಕ್ಕಾಗಿ ಸ್ತೋತ್ರ. ನಿಜವಾಗಿ ನಮಗೆ ನಿತ್ಯ ಜೀವನ ಕೊಡುವುದಕ್ಕೆ ಆತನ ಸಿದ್ಧನಾಗಿದ್ದಾನೆ. ನಾವು ಅದನ್ನು ಹೊಂದಿಕೊಳ್ಳುವುದಕ್ಕೆ ನಾವು ಸಿದ್ಧರಾಗಿದೆ ಎಂಬುದಾಗಿ ಈ ದಿನಗಳಲ್ಲಿ ನಮ್ಮ ನಾವು ಪರೀಕ್ಷಿಸಿಕೊಳ್ಳುವಂತರಾಗಿರಬೇಕು. ಯೇಸು ಕ್ರಿಸ್ತನ ಕೃಪೆಯು ನಮ್ಮೆಲ್ಲರೊಂದಿಗಿರಲಿ. ಆಮೇನ್.